ನಾನೀಗ ಡಬಲ್ ಸ್ಟೆಪ್ ಹೇಗೆ ಉಡಿಸ್ತೀನಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಸಿಂಪಲ್ ಒಂದು ರೌಂಡ್ ಫುಲ್ಲಾಗಿ ಹಿಂಗೆ ಸ್ಪ್ರೆಡ್ ಮಾಡ್ಕೋಬೇಕು. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಆಲ್ರೆಡಿ ನಿಮಗೆಲ್ಲ ಗೊತ್ತಾಗಿರುತ್ತೆ ತಮ್ನೇಲ್ ಮತ್ತು ಟೈಟಲ್ನನ್ನು ನೋಡಿ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲರೂ ಪ್ರಿಪ್ರೇಷನ್ ಅಂತೂ ಜೋರಾಗೇನೆ ನಡೀತಿದೆ. ಇನ್ನು ನನ್ನ ಕಡೆಯಿಂದ ಏನೂ ಪ್ರಿಪ್ರೇಷನ್ ಆಗಿಲ್ಲ ಈ ವರ್ಷಕ್ಕೆ. ಬಟ್ ಆದರೆ ಸೀರೆ ಉಡ್ಸೋದು ಹೇಗೆ, ನೀವು ಹೇಗೆ ಉಡ್ಸಿದ್ರಿ ಲಾಸ್ಟ್ ಟೈಮ್ ಅಂತ ಹೇಳಿ ತುಂಬ ಜನ ಕಾಮೆಂಟ್ಸ್ ಮಾಡ್ತಾನೆ ಇದ್ದೀರಾ. ಅದು ಅಲ್ಲದೆ ಲಾಸ್ಟ್ ಇಯರ್ ಹೋದ ವರ್ಷ ತುಂಬ ಜನನೇ ಕೇಳಿದ್ರು ಉಡ್ಸಿ ತೋರಿಸಿ ಉಡ್ಸಿ. ನಾನು ಹೇಳಿದೆ ಬರೋ ವರ್ಷಕ್ಕೆ ನಾನು ಖಂಡಿತವಾಗ್ಲೂ ವಿಡಿಯೋ ಮಾಡಿ ತೋರಿಸ್ತೀನಿ ಅಂತ ಹೇಳಿದ್ದೆ. ಹಾಗೇನೆ ನಾನು ವಿಡಿಯೋ ಮಾಡೋಕ್ಕೆ ಎಲ್ಲನೂ ಸೆಟ್ ಮಾಡ್ಕೊಂಡಿದ್ದೀನಿ. ಎಕ್ಸಾಕ್ಟ್ಲಿ ಹಬ್ಬದ ಥರ ಇಲ್ಲ ಅಂತಂದ್ರೂ ಕೂಡ ಸೀರೆ ಡ್ರೇಪ್ ಮಾಡೋದು ಹೇಗೆ ಅಂತ ನಿಮಗೆ ಗೊತ್ತಾದರೆ ಹಬ್ಬಕ್ಕೆ ಈಸಿ ಆಗುತ್ತೆ ಅಂತ ಅನ್ಕೋತೀನಿ. ನನ್ನ ಕೈಯಲ್ಲಿ ಆದಷ್ಟು ಅರೇಂಜ್ ಮಾಡ್ಕೊಂಡಿದ್ದೀನಿ ಇವಾಗ ಸದ್ಯಕ್ಕೆ. ಬಟ್ ಆದರೆ ಹೂವು ಏನೂ ನಾನು ಅರೇಂಜ್ ಮಾಡ್ಕೊಳಕ್ಕೆ ಆಗಲಿಲ್ಲ. ಬಟ್ ಆದರೆ ಸೀರೆ ಉಡ್ಸೋದು ಮಾತ್ರ ಪರ್ಫೆಕ್ಟಾಗಿ ನಿಮಗೆ ತೋರಿಸ್ತೀನಿ. ನಾನು ಇಲ್ಲೆಲ್ಲಾನು ಕೂಡ ಅರೇಂಜ್ ಮಾಡ್ಕೊಂಡಿದ್ದೀನಿ. ಸಿಂಪಲ್ ಆಗಿ, ವೆರಿ ಸಿಂಪಲ್, ಬಟ್ ಆದರೆ ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಒಂದು ತಟ್ಟೆಗೆ ಒಂದು ಸ್ವಲ್ಪ ಅಕ್ಕಿನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಯೂಶಲಿ ಹಬ್ಬದ ದಿವಸ ಒಂದು ಕಾಸನ್ನ ಹಾಕೋತಾರೆ, ಚಿಲ್ಲರೆ ಕಾಸನ್ನ ಹಾಕೋತಾರೆ. ಹಾಕ್ಬಿಟ್ಟು ಅದರ ಮೇಲೆ ಕೂರಿಸ್ತಾರೆ. ಬಿಂದಿಗೆಯಲ್ಲಿ ನೀರು ತುಂಬಿಕೊಂಡು ಅದಾದ್ಮೇಲೆ ಅದ್ರೊಳಗಡೆ ಸಕ್ಕರೆ ಕಲ್ಲು ಅದು ಇದು ಎಲ್ಲ ಅರ್ಶಿಣ ಕುಂಕುಮ ಎಲ್ಲ ಹಾಕಿ ಇದ್ರ ಮೇಲೆ ದೇವರನ್ನ ಕೂರಿಸ್ತಾರೆ. ಬಟ್ ಆದ್ರೆ ಇದು ಕೂಡ ತೊಳೆದಿಲ್ಲ, ದಯವಿಟ್ಟು ಪ್ಲೀಸ್ don't mind, ಓಕೆನಾ? ಇಲ್ಲಿ ಒಂದು ಕಾಯಿ ಬೇಕಾಗುತ್ತೆ ನಿಮಗೆ. ಕೈ ಕಾಲು, ಕಾಲು ನನಗೆ ಲಾಸ್ಟ್ ಟೈಮ್ ಇಷ್ಟ ಆಗ್ಲಿಲ್ಲ, ಅದೇ ಕಾಲನ್ನೇ ನಿಮಗೂ ತೋರ್ಸೋಣ ಅಂತ ಹೇಳಿ ಇಟ್ಟಿದ್ದೀನಿ. ಈ ತರ ಕಾಲನ್ನ ತಗೋಬೇಡಿ, ಓಕೆನಾ? ಈ ತರ ಉದ್ದ ಇರೋದನ್ನ, ಈ ರೀತಿ ಬೆಂಡ್ ಆಗಿರೋದನ್ನ ತಗೊಳ್ಳಿ, ಓಕೆನಾ? ಹಿಂಗ್ ಬೆಂಡ್ ಆಗಿರೋದನ್ನ ತಗೊಂಡ್ರೆ ನಿಮ್ಗೆ ಹಿಂಗ್ ಕೂರ್ಸಕ್ಕೆ ಲಕ್ಷ್ಮಿನ ಚೆನ್ನಾಗಿರತ್ತೆ. ನನಗೆ ಗೊತ್ತಿರ್ಲಿಲ್ಲ, ಫಸ್ಟ್ ಟೈಮ್ ಕೈ ಕಾಲು ಕೂರ್ಸಿದ್ರ ಇಟ್ಟಿದ್ರಿಂದ ನಾನು ಈ ರೀತಿ ತಗೊಂಡ್ಬಿಟ್ಟಿದ್ದೀನಿ, ವೇಸ್ಟ್ ಆಯ್ತಿದು. ಟ್ರೈ ಮಾಡೋಣ ಇವತ್ತು, ಇನ್ ಕೇಸ್ ಏನಾದ್ರು ಆದ್ರೆ ಚೆನ್ನಾಗಿರತ್ತೆ ಅಂತ ಅನ್ಕೊಂಡು ಇಟ್ಟಿದ್ದೀನಿ, ನೋಡೋಣ. ಬಟ್ ಆದ್ರೆ ಕೈ ತುಂಬಾ ಪ್ರಿಟ್ಟಿಯಾಗಿದೆ, ಚಿಕ್ಕದಾಗಿ ಚೊಕ್ಕವಾಗಿ ತುಂಬಾನೇ ಮುದ್ದಾಗಿದೆ. ನಂಗೆ ಕೈ ತುಂಬಾ ಇಷ್ಟ ಆಯ್ತು. ಕೈನ ತಗೊಂಡಿದ್ದೀನಿ. ಇದು ಬಂದು ಲಾಸ್ಟ್ ಟೈಮ್ ಬಂದು ಒಂದು ರಿಂಗ್ ಬರುತ್ತಲ್ಲ, ಮಕ್ಕಳಾಡೋ ರಿಂಗ್, ಹಿಂಗೆ ಹಿಂಗೆ ಆಡ್ತಾರಲ್ಲ, ಆ ರಿಂಗನ್ನ ಶೋಲ್ಡರ್ ಆಗಿ ಇಟ್ಟಿದ್ದೆ ನಾನು. ಬಟ್ ಆದ್ರೆ ನಮ್ಮ ಮಮ್ಮಿ ಮನೇಲಿ ನಾನು ಅಲ್ಯೂಮಿನಿಯಂ ಇದು ಹ್ಯಾಂಗರ್ ಬರುತ್ತಲ್ಲ, ಅದನ್ನ ನಾನು ಶೋಲ್ಡರ್ ರೀತಿ ಬೆಂಡ್ ಮಾಡಿ ಇಟ್ಟಿದ್ದೆ. ಅದು ಯೂಸ್ ಮಾಡ್ತಾ ಇದ್ದೆ. ಈ ಸತಿ ನಮ್ಮ ಮನೆಗೂ ಅದನ್ನ ಮಾಡಬೇಕು. ಇಲ್ಲಿ ಬಂದು ನಾನು ಒಂದು ಪುಟಾಣಿ ಕಂಬಿನ ಯೂಸ್ ಮಾಡ್ಕೋತಾ ಇದ್ದೀನಿ. ನೀವು ವುಡನ್ ಸ್ಟಿಕ್ ಬೇಕಾದ್ರೆ ಯೂಸ್ ಮಾಡ್ಕೋಬೋದು, ಅಥವಾ ಸ್ಕೇಲನ್ನ ಬಳಸ್ಕೋಬೋದು, ಏನ್ ಬೇಕಾದ್ರೂ ಬಳಸ್ಕೋಬೋದು. ಈಗ ಸದ್ಯಕ್ಕೆ ನಾನು ಹೇಳದ್ನಲ್ಲ, ನಾನೇನು ಪ್ರಿಪೇರ್ ಆಗ್ಲಿಲ್ಲ ಹಬ್ಬದ ಥರ. ಸದ್ಯಕ್ಕೆ ಈ ಕಂಬಿ ಒಂದು ಸಿಕ್ತು, ಅದಕ್ಕೆ ಇದ್ರಲ್ಲೇ ತೋರ್ಸೋಣ ಅಂತೇಳಿ ನಾನು ರೆಡಿ ಮಾಡ್ಕೊಂಡೆ. ಇದನ್ನ ಶೋಲ್ಡರ್ ರೀತಿ ನಾವು ಈ ರೀತಿ ಇಲ್ಲಿ ಕಟ್ಕೋಬೇಕಾಗತ್ತೆ. ಹಾಗಾಗಿ ಇದು ತುಂಬಾನೇ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ. ಬಹುಶಃ ಇದು ಸೈಡ್ಸಲ್ಲಿ ಕಾಣಿಸ್ಬಹುದೇನೋ, ಬಟ್ ಆದ್ರೆ ಏನು ಮಾಡೋಕ್ಕಾಗಲ್ಲ, ಈಗ ಸದ್ಯಕ್ಕೆ ಇರ್ಲಿ. ನೆಕ್ಸ್ಟ್ ಬಂದು ಈ ರೀತಿ ಪಿನ್ಸ್ ಬರುತ್ತಲ್ಲ, ಗುಂಡ್ ಪಿನ್ನು, ಈ ರೀತಿನ ಒಂದು ಸ್ವಲ್ಪ ಇಷ್ಟೆಲ್ಲ ಖರ್ಚಾಗೋಯ್ತು ಮೊನ್ನೆ ಹಬ್ಬದ ದಿವಸ. ಆಮೇಲೆ ಒಂದು ಸ್ವಲ್ಪ ಸೇಫ್ಟಿ ಪಿನ್ಸನ್ನು ತೊಗೊಂಡಿದ್ದೀನಿ, ಕಟ್ಟಕ್ಕೆ ದಾರ. ಇದನ್ನ ದಾರ ಬಂದ್ಬಿಟ್ಟು ನೀವು ಆ್ಯಕ್ಚುಲಿ ಏನು ಮಾಡ್ಬೋದು ಅಂತಂದರೆ ಗೋಲ್ಡ್ ಟೇಪ್ ಬರುತ್ತೆ, ಗೋಲ್ಡ್ ಕಲರಿಂದು ಟೇಪ್ಸ್ ಬರುತ್ತೆ, ಅದನ್ನ ತಗೊಳ್ಳಿ, ಚೆನ್ನಾಗಿರತ್ತೆ. ನಾನು ಹೇಳದ್ನಲ್ಲ, ನಮ್ಮ ಮಮ್ಮಿ ಮನೆಯಲ್ಲಿ ನಾನು ಪ್ರತಿ ವರ್ಷ ನಾನೇ ಕೂರಿಸ್ತಾ ಇದ್ದಿದ್ದು, ಅದೆಲ್ಲ ಅರೇಂಜ್ ಮಾಡಿ ಇಟ್ಟಿದ್ದೆ. ಇದು ಸೆಕೆಂಡ್ ಟೈಮ್ ಇಲ್ಲಿ ನಮ್ಮ ಮನೆಯಲ್ಲಿ ಈ ಸತಿ ಇದನ್ನೆಲ್ಲ ಅರೇಂಜ್ ಮಾಡ್ಕೊಬೇಕು ಅನ್ಕೊಂಡಿದ್ದೀನಿ. ಈ ರೀತಿ ಗೋಲ್ಡ್ ಟೇಪ್ಸ್ ಬರುತ್ತೆ, ಅದನ್ನ ಬಳಸ್ಕೊಂಡ್ರೆ ನಿಮ್ಗೆ ಚೆನ್ನಾಗಿರತ್ತೆ, ಓಕೆನಾ? ಗೋಲ್ಡ್ ಟೇಪ್ಸ್ ತಗೊಳ್ಳಿ, ಅಥವಾ ನಿಮ್ ಕೈಯಲ್ಲಿ ಆಗಲ್ಲ ಅಂದ್ರೂ ಕೂಡ ಇದ್ರಲ್ಲೇ ಯಾವ್ದಾದ್ರು ಒಂದು ದಾರದಲ್ಲಿ ಕಟ್ಕೋಬಹುದು. ಇಲ್ಲಿ ನಾನು ಜ್ಯುವೆಲ್ಸ್ ಬಂದ್ಬಿಟ್ಟು ಲಾಸ್ಟ್ ಟೈಮ್ ಇದನ್ನ ತಗೊಂಡಿದ್ದೆ, ಅದನ್ನೇ ಹಾಕ್ತೀನಿ ಈ ಸತಿನೂ ಕೂಡ. ಅದಾದ್ಮೇಲೆ ಇಲ್ಲಿ ಬ್ಯಾಕ್ ಸೈಡ್ ಲಕ್ಷ್ಮಿಗೆ ಕಿರೀಟ ತರ ಇಡಕ್ಕೆ, ಅದಾದ್ಮೇಲೆ ಡಾಬನ ನಾನು ಲಾಸ್ಟ್ ಟೈಮೇನೆ ತಗೊಂಡಿದ್ದೆ. ನಾವ್ ಹೆಂಗೆ ಮಾಡಿಟ್ಟಿದ್ನೋ ಲಾಸ್ಟ್ ಟೈಮ್ ಹಂಗೇನೆ ಇದೆ ಲಕ್ಷ್ಮಿ. ಸ್ವಲ್ಪ ಅರ್ಶಿನ ಇಲ್ಲಿ ರೌಂಡಾಗಿ ಇಟ್ಟಿದ್ದೆ ಇಲ್ಲಿ ಗಲ್ಲಕ್ಕೆ, ಅದ್ ಬಂದು ಲಿಪ್ಸ್ಟಿಕ್ಸ್ ಜೊತೆ ಎಲ್ಲ ಬ್ಲೆಂಡ್ ಆಗ್ಬಿಟ್ಟಿದೆ. ಅದ್ ಬಿಟ್ರೆ ಎಲ್ಲಾನು ಪರ್ಫೆಕ್ಟ್ ಆಗಿ ನಾನು ಹೇಗೆ ಇಟ್ಟಿದ್ನೋ ಅದೇ ತರನೇ ಇದೆ ಇದು. ಇರ್ಲಿ. ತಾಳಿನ ಬಂದು ನಾನೇ ದಾರದಲ್ಲಿ ಕಟ್ಕೊಂಡಿದ್ದೆ ಲಾಸ್ಟ್ ಟೈಮು. ಅದನ್ನ ಫಿಕ್ಸ್ ಮಾಡಕ್ಕೆ ಇಲ್ಲಿ ಹೋಲ್ ಮಾಡ್ಬೇಕಂತೆ, ನನ್ಗೆ ಹೋಲ್ ಮಾಡೋದ್ ಬೇಡ ಅಂತ ಹೇಳ್ಬಿಟ್ಟು ಹೋಲ್ ಮಾಡಿಸ್ಲಿಲ್ಲ. ನಾನು ಹಂಗೇನೆ ನಾನೇ ಫಿಕ್ಸ್ ಮಾಡ್ಕೋತೀನಿ, ದಾರದಲ್ಲಿ ಕಟ್ಕೋತೀನಿ ಅಂದ್ಬಿಟ್ಟು ನಾನು ಅದನ್ನ ಹಂಗೆ ಇಟ್ಕೊಂಡಿದ್ದೆ. ಈ ಸತಿ ಏನ್ ಪಾಲಿಶ್ ಮಾಡೋ ಅವಶ್ಯಕತೆ ಇಲ್ಲ, ನೀಟಾಗಿ ತೊಳ್ಕೊಂಡು ದೇವ್ರನ್ನ ಇಟ್ರೆ ಆಯ್ತು. ಜೊತೆಗೆ ಈ ರೀತಿ ಒಂದು ಪುಟಾಣಿ ಜಡೆ, ನನಗೆ ದೊಡ್ಡ ಜಡೆ ಬೇಡ ಅಂತ ಅಂದ್ಬಿಟ್ಟು ನಾನು ಚಿಕ್ಕದಾಗಿ ಕೂರ್ಸೋದಲ್ವಾ, ಚಿಕ್ಕ ಜಡೆ ಸಾಕು ಅಂತ ಹೇಳಿ ನಾನು ಚಿಕ್ಕ ಜಡೆ ಒಂದು ತಗೊಂಡಿದ್ದೆ. ಹೋದ ವರ್ಷ ನಾನು ಯಾವ ಸೀರೆ ಉಡ್ಸಿದ್ನೋ ಅದೇ ಸೀರೆನ ಈ ಸತಿ ನಾನು ನಿಮಗೆ ಡ್ರೇಪ್ ಮಾಡಿ ತೋರಿಸ್ತೀನಿ. ಏನಕ್ಕೆ ಅಂತಂದ್ರೆ ಇದೇ ಸೀರೆನ ಪಿಕ್ ಮಾಡಿದ್ದೀನಿ ಅಂದ್ರೆ ಈ ಸೀರೆ ಇನ್ನೂ ಉಟ್ಟೂ ಇಲ್ಲ, ಹೇಗೆ ದೇವ್ರ ಹತ್ರ ತೆಗೆದ್ನೋ ಅದು ಹಂಗೆ ಬಿರುವಲ್ಲ ಹಂಗೆ ಇಟ್ಟಿದ್ದೆ, ಟಚ್ ಕೂಡ ಮಾಡಿರ್ಲಿಲ್ಲ. ಹಾಗಾಗಿ ಇದೇ ಉಡ್ಸೋದು ಬೆಸ್ಟು. ನನ್ನ ಹತ್ರ ಯಾವುದೋ ಹೊಸ ಸೀರೆ ಇಲ್ಲ, ನಾನು ಉಟ್ಟಿರೋದನ್ನ ಉಡ್ಸೋಕ್ಕೆ ನಂಗೆ ಇಷ್ಟ ಇಲ್ಲ, ಹಾಗಾಗಿ ಇದನ್ನೇ ಉಡ್ಸೋಣ ಅಂತ ಹೇಳಿ ಡಿಸೈಡ್ ಮಾಡಿ ಇದನ್ನ ತೆಗ್ದಿಟ್ಟಿದ್ದೀನಿ. ಈಗ ಸದ್ಯಕ್ಕೆ ಇಷ್ಟು ವಸ್ತುಗಳು ನಿಮಗೆ ಲಕ್ಷ್ಮಿನ ಕೂರ್ಸೋಕ್ಕೆ ಬೇಕಾಗತ್ತೆ. ಒಂದೊಂದು ಸ್ಟೆಪ್ಪನ್ನೇ ಫಾಲೋ ಮಾಡೋಣ. ಫಸ್ಟ್ ಸ್ಟೆಪ್ ಏನು ಮಾಡ್ತೀನಿ ನಾನು, ಯೂಶಲಿ ಏನು ಮಾಡ್ತೀನಿ ಅಂತಂದರೆ ಸೀರೆನ ಫಸ್ಟ್ ಪಿನ್ ಮಾಡ್ಕೊಬಿಡ್ತೀನಿ. ಇದಾದ್ಮೇಲೆ ಪಟ ಪಟ ಅಂತ ಮಾಡ್ಬಿಡ್ಬೋದು ಇದು. ಇದನ್ನ ಮಾಡಕ್ಕೆ ಒಬ್ರು ಹೆಲ್ಪ್ ಇದ್ರೆ ಇನ್ನೂ ಬೇಗ ಮಾಡಬಹುದು, ಹೆಲ್ಪ್ ಇಲ್ಲ ಅಂತಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇನೆ. ಸೀರೆ ಬಂದು ಈಗ ಇದು ಸೆರಗು ಅಲ್ವಾ, ಹಿಂದ್ಗಡೆ ಇದು ಬರೋದು. ಏನ್ ಮಾಡ್ತೀನಿ ಅಂದ್ರೆ ಫಸ್ಟ್ ಸೀರೆನ ನಾನು ತಗೊಂಡು ಡ್ರೇಪ್ ಈ ಥರ ಪ್ಲೀಟ್ಸನ್ನು ತಗೊಂಡು ಹೋಗ್ತೀನಿ ಅಷ್ಟೇ. ನಾನು ಡೈರೆಕ್ಟ್ ಪ್ಲೀಟ್ಸ್, ಬೇರೇನು ಮಾಡೋಂಥದ್ದಿಲ್ಲ ಇದಕ್ಕೆ, ಡೈರೆಕ್ಟ್ ಪ್ಲೀಟ್ಸನ್ನು ಮಾಡ್ಕೊಳ್ಬೇಕು.
ಆಲ್ಮೋಸ್ಟ್ ಮುಕ್ಕಾಲು ಸೀರೆ ಪ್ಲೀಟ್ಸಿಂದಾನೇ ಇದು ಬರುತ್ತೆ. ನಾನೀಗ ಡಬಲ್ ಸ್ಟೆಪ್ ಹೇಗೆ ಕೂಡಿಸ್ತೀನಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ನಾನು ಎಕ್ಸಾಕ್ಟ್ಲಿ ಲಾಸ್ಟ್ ಟೈಮ್ ಹೇಗೆ ಕೂಡ್ಸಿದ್ನೋ ದೇವರನ್ನ ಅದೇ ಥರನೇ ನಾನೀಗ ತೋರಿಸ್ತಾ ಇರೋದು. ಈ ಸತಿ ಏನೋ ಡಿಫ್ರೆಂಟ್ ಪ್ಲ್ಯಾನ್ಸ್, ಒಂದು ಸ್ವಲ್ಪ ಪ್ಲ್ಯಾನ್ಸ್ ನೋಡ್ತಾ ಇದ್ದೀನಿ. ಬಟ್ ಆದರೆ ಇನ್ನೂ ಎಕ್ಸಾಕ್ಟ್ಲಿ ನನಗೂ ಮಾಡ್ಬೋದು ಅನ್ನೋ ಕಾನ್ಫಿಡೆನ್ಸ್ ಬಂದಿಲ್ಲ. ನೋಡೋಣ ಏನು ಮಾಡ್ತೀನೋ ಈ ಸತಿ ಅಂತ ಹೇಳಿ. ಆಲ್ಮೋಸ್ಟ್ ಮುಕ್ಕಾಲು ಸೀರೆನ ನಾವು ಈ ರೀತಿ ಮಾಡ್ಕೋಬೇಕು. ಸಿಲ್ಕ್ ಸ್ಯಾರಿ ಇದ್ದರೆ ಸ್ವಲ್ಪ ಕಷ್ಟ, ಮೈಸೂರು ಸಿಲ್ಕ್ ಸೀರೆ ಇದ್ದರೆ ಟಕ ಟಕ ಅಂತ ಮಾಡ್ಬಿಡ್ಬೋದು. ಸಿಲ್ಕ್ ಸ್ಯಾರಿ ಇದ್ದರೆ ಕಷ್ಟ, ಬಟ್ ಆದರೆ ಈ ಥರ ನಾರ್ಮಲ್ ಸೀರೆ ಇದ್ರೂ ಕೂಡ ಈಸಿಯಾಗಿ ಮಾಡ್ಕೋಬೋದು. ಇಷ್ಟನ್ನ ಬಿಟ್ಕೋತಾ ಇದ್ದೀನಿ. ಈಗ ನನ್ನ ಕೈ ಒಂದು, ನನ್ನ ಎರಡು ಕೈ ಮೊಳ ಆಗಷ್ಟು ನಾನು ಇಲ್ಲಿ ಬಿಟ್ಕೋತಾ ಇದ್ದೀನಿ ಎಕ್ಸ್ಟ್ರಾ. ಅದು ಬಿಟ್ಟು ಇನ್ನೆಲ್ಲದನ್ನು ನಾನಿಲ್ಲಿ ಪಿನ್ ಮಾಡ್ಕೊಬಿಡ್ತೀನಿ. ಈ ರೀತಿ ಪಿನ್ ಮಾಡಿ ಸೆಕ್ಯೂರ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಬಂದು ಕೆಳಗಡೆ ಹಿಡಿಬೇಕಾಗತ್ತೆ, ಮೇಲ್ಗಡೆ ಯಾರ್ದಾದ್ರೂ ಸಪೋರ್ಟ್ನ ಹಿಡ್ಕೋಬೇಕಾಗತ್ತೆ. ಇಲ್ಲಿ ಸಪೋರ್ಟ್ ಕೊಟ್ಟರೆ ಕೆಳಗಡೆ ನಾವು ಪ್ಲೀಟ್ ಮಾಡ್ಕೊಳಕ್ಕೆ ಕರೆಕ್ಟ್ ಆಗಿರುತ್ತೆ.
ನಾವು ಈ ಪ್ಲೀಟಿಂಗ್ ಸ್ಟೆಪ್ಪನ್ನು ಮಾಡಬೇಕಾದ್ರೆ ನಮ್ಗೆ ಯಾರಿಗಾದ್ರೂ ಒಬ್ಬರು ಹೆಲ್ಪ್ಗೆ ಬೇಕು. ಹೆಲ್ಪ್ಗಿಲ್ಲ ಅಂತಂದ್ರೂ ಕೂಡ ಪರವಾಗಿಲ್ಲ, ನೀವು ಡೋರಿಗೆ ಅಥವಾ ಏನಾದರೂ ವೆಯ್ಟ್ ಇಟ್ಬಿಟ್ಟು ನೀವು ಈ ರೀತಿ ಮಾಡ್ಕೋಬೋದು. ಆದರೆ ಸ್ವಲ್ಪ ರಿಸ್ಕಿ ಅನ್ಸುತ್ತೆ ಅಷ್ಟೇನೆ. ಮೇಲೆಯಿಂದ ಹಿಡ್ಕೊಂಡ್ರೆ ಈಸಿ ಆಗಿರುತ್ತೆ, ಡೋರಿಗೆ ಸಿಗಿಸಿದ್ರೆ ಈಸಿ ಇರುತ್ತೆ. ಬಟ್ ಅದರ ಕೆಳಗಡೆ ನೀವು ಇಟ್ಟು ವೆಯ್ಟ್ ಇಟ್ಟು ಮಾಡ್ತೀನಿ ಅಂತಂದರೆ ಸ್ವಲ್ಪ ಕಷ್ಟ ಅನಿಸ್ಬೋದು. ಅದರಲ್ಲೇ ಟೈಮ್ ವೇಸ್ಟ್ ಆಗಿಬಿಡುತ್ತೆ ಮತ್ತು ಸುಸ್ತಾಗ್ಬಿಡುತ್ತೆ ಮಾಡೋಷ್ಟರಲ್ಲಿ. ಹಾಗಾಗಿ ಒಬ್ರು ಯಾರಾದರೂ ಈ ಥರ ಎಲ್ಲ ಇಟ್ಕೊಳ್ಳೋಕ್ಕೆ ಸಣ್ಣ ಪುಟ್ಟ ಹೆಲ್ಪ್ ಮಾಡೋಕ್ಕೆ ಇದ್ದರೆ ಈಸಿ ಅನಿಸುತ್ತೆ ಆ್ಯಂಡ್ ಬೇಗ ಕೂಡ ಆಗುತ್ತೆ. ಇನ್ನು ಸೆರ್ಗ್ ಪಾರ್ಟ್ ಬಂದಾಗ ನಾನು ಎಷ್ಟು ಚಿಕ್ಕದಾಗುತ್ತೋ ಅಷ್ಟು ಪುಟಾಣಿಯಾಗಿ ನಾನು ಇದನ್ನು ಸೆರ್ಗನ್ನು ಪ್ಲೀಟ್ ಮಾಡ್ಕೋತಾ ಇದ್ದೀನಿ ಫಸ್ಟು ರ್ಯಾಂಡಮ್ ಆಗಿ. ಅದಾದಮೇಲೆ ನಾನಿಲ್ಲಿ ಸ್ಟೆಪ್ ವೈಸು ಮೆಷರ್ಮೆಂಟ್ ಪ್ರಕಾರ ನಾನಿಲ್ಲಿ ಪ್ಲೀಟ್ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ಮತ್ತೆ ಓಪನ್ ಮಾಡಿ ಮತ್ತೆ ಪ್ಲೀಟ್ ಮಾಡ್ಕೋತಾ ಇದ್ದೀನಿ. ನೀವು ನೋಡಿದ್ರೆ ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಇಷ್ಟು ಸಿಂಪಲ್ ಸ್ಟೆಪ್ಸನ್ನೇ ನಾನು ಫಾಲೋ ಮಾಡಿದ್ದು. ಈ ಸತಿ ನಾನು ಒಂದೇ ಚೇಂಜ್ ಮಾಡಿರೋದಂತಂದರೆ ಸೆರ್ಗನ್ನು ಮಾತ್ರ ನಾನು ಚೇಂಜ್ ಮಾಡಿದ್ದೀನಿ ಅಷ್ಟೇನೆ.
ಬ್ಲೌಸನ್ನು ಹೇಗೆ ಪಿನ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಈ ಬ್ಲೌಸ್ ಬಂದು ಈ ಥರ ಡೆಕೋರೇಟಿವ್ ಆಗಿ ಬಂದಿದೆ ಬ್ಲೌಸ್, ಅವರೇನೆ ಪ್ರಿಂಟ್ ಎಲ್ಲ ಮಾಡಿದ್ದಾರೆ. ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ನಾನು ಅವತ್ತು ಹೆಂಗೆ ಫೋಲ್ಡ್ ಮಾಡಿದ್ನೋ ಹಂಗೆ ಇದೆ ಅದು. ಈಗ ಲಕ್ಷ್ಮಿ ಕೈಗೆ ನಾವೇನು ಮಾಡಬೇಕು ಅಂದರೆ ಇದನ್ನು ಫಿಕ್ಸ್ ಮಾಡಬೇಕು. ಏನೂ ಇಲ್ಲ, ಕೈಯಲ್ಲಿಡೋದು, ಇದನ್ನು ಹಿಂಗೊಂದು ಹಿಂಗೊಂದು ಸುತ್ಕೋಬೇಕು ಅಷ್ಟೇ, ಸಿಂಪಲ್. ಹಿಂಗೆ ಸುತ್ಕೊಂಡ್ರೆ ಅದು ಬ್ಲೌಸ್ ಥರ ಆಗುತ್ತೆ.
ಸುತ್ತಕೊಂಡು ನೀವು ಸೇಫ್ಟಿ ಪಿನ್ ಬೇಕಾದರೂ ಹಾಕ್ಕೋಬೋದು, ಇಲ್ಲಾಂತಂದರೆ ನೀವು ಈ ರೀತಿ ಮಾಮೂಲಿ ಪಿನ್ಸ್ ಇದೆಯಲ್ಲ, ಪಿನ್ಸಲ್ಲೇ ಸೆಕ್ಯೂರ್ ಮಾಡಿದ್ರೆ ಬೆಟರು. ಅಯ್ಯೋ ಸಾರಿ, ಬಾಬೆ ಇದೇನದು ಗುಂಡು ಪಿನ್ನಲ್ಲೂ ಬೇಕಾದರೆ ಮಾಡ್ಕೋಬೋದು, ಅಥವಾ ಸೇಫ್ಟಿ ಪಿನ್ನಲ್ಲೂ ಬೇಕಾದರೆ ಮಾಡ್ಕೋಬಹುದು. ನೀವು ಈ ರೀತಿ ಪಿನ್ನನ್ನು ಮಾಡ್ಕೋಬೇಕಾಗುತ್ತೆ. ಅಂದರೆ ಕೈಗೂ ಸೇರಿಸಿ ನಾವು ಈ ರೀತಿ ಸೀರೆ ಬ್ಲೌಸ್ಗೆ ಪಿನ್ ಮಾಡ್ಕೋತಾ ಇದ್ದೀನಿ. ಬಲಗೈ ಲಕ್ಷ್ಮೀದು ಈ ರೀತಿ ಬರುತ್ತೆ ಇಲ್ಲಿ. ಅದಾದಮೇಲೆ ಎಡಗೈದು ಇದು ಕೆಳಗಡೆ ಬರುತ್ತೆ ಅಲ್ವಾ, ಈ ರೀತಿ ಹಿಂಗಿಟ್ಕೊಂಡು ಫ್ಲಿಪ್ ಮಾಡಿ ಹಿಂಗೊಂದು ಸುತ್ತು. ಫಸ್ಟ್ ಈ ಕಚಪಿಚಿ ಇದೆಯಲ್ಲ ಇದನ್ನು ಒಳಗೆ ಹಾಕ್ಕೊಬಿಡೋಣ. ಈ ಕ್ಲೀನ್ ಲೇಯರ್ನ ಮೇಲ್ಗಡೆ ಹಾಕ್ಕೊಳ್ಳೋಣ ಅಷ್ಟೆ. ಹಾಕ್ಕೊಂಡಿದ್ದಾದ್ಮೇಲೆ ಸೇಮ್ ಸ್ಟೆಪ್ಪನ್ನು ಫಾಲೋ ಮಾಡಬೇಕಾಗುತ್ತೆ. ಒಳಗೆ ಚುಚ್ಚಿ ಬೊಂಬೆ ಕೈಯಿಂದ ನಮಗೆ ಪಿನ್ ಆಚೆ ಬರೋ ತನಕ ಈ ರೀತಿ ಟೈಟಾಗಿ ಸೆಕ್ಯೂರ್ ಮಾಡ್ಕೋಬೇಕು, ಏನೂ ಆಗೋದಿಲ್ಲ ಆವಾಗ. ನೆಕ್ಸ್ಟ್ ಬಂದು ಇಲ್ಲಿ ನಮಗೆ ಈ ರೀತಿ ಹ್ಯಾಂಗಿಂಗ್ ಮಾಡೋಕ್ಕೆ ಹಿಂಗೆ ಕೊಟ್ಟಿರ್ತಾರೆ ಕೈಯಲ್ಲೇನೆ. ಇನ್ ಕೇಸ್ ಕೊಟ್ಟಿಲ್ಲ ಅಂತಂದರೆ ಒಂದು ಯಾವ್ದಾದ್ರು ಬಟ್ಟೆ ಪೀಸನ್ನ ಹಿಂಗೆ ಹೊಲ್ಕೊಬಿಡಿ, ಯಾವುದಾದ್ರು ಈ ಥರ ದಾರ ಇದ್ದರೆ ಅದನ್ನು ಹೊಲ್ಕೋಬೋದು ಆರಾಮಾಗಿ, ಹ್ಯಾಂಗ್ ಮಾಡೋಕ್ಕೆ ಈಸಿ ಆಗುತ್ತೆ. ಏನೇ ತಪ್ಪಿದ್ರೂ ಪ್ಲೀಸ್ ಎಲ್ಲರೂ ಕ್ಷಮಿಸ್ಬಿಡಿ. ನಾನು ಇಲ್ಲಿ ನನ್ನ ಉದ್ದೇಶ ಬಂದು ಸೀರೆ ಸ್ಟೆಪ್ಸನ್ನು ತೋರಿಸೋದಷ್ಟೇ ನನ್ನ ಉದ್ದೇಶ ಆಗಿರುತ್ತೆ. ನಾನು ಯೂಶಲಿ ಹೇಗೆ ಮಾಡ್ತೀನೋ ಆ ಸೀರೆನ ಮಾತ್ರ ಅದನ್ನು ಪ್ರತಿಯೊಂದು ಸ್ಟೆಪ್ಪನ್ನು ತೋರಿಸೋಣ ಅಂತ ನನ್ನ ಐಡಿಯಾ. ಬಟ್ ಆದರೆ ಈ ಹಬ್ಬದ ಪ್ರೊಸೀಜರ್ ಎಲ್ಲ ನಾನು ಎಕ್ಸಾಕ್ಟ್ಲಿ ಮಾಡ್ತಾ ಇಲ್ಲ. ನಾನು ನಿಮ್ಮ ಮನೇಲಿ ಏನೇನು ಪದ್ಧತಿ ಇದೆಯೋ ಆ ರೀತಿ ಮಾಡ್ಕೊಳ್ಳಿ, ಓಕೆನಾ? ಈಗ ನೀರು ತುಂಬಿಟ್ಟಿರೋ ಬಿಂದಿಗೆನ ನಾನು ತೆಗ್ದು ಎಲ್ಲಿಡ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ಚಿಕ್ಕ ಚಂಬು. ನಿಮಗಿನ್ನೂ ಲಕ್ಷ್ಮಿ ದಪ್ಪಗಿರಬೇಕು, ದೊಡ್ಡದಾಗಿರಬೇಕು ಅಂದರೆ ದಪ್ಪ ಬಿಂದಿಗೆನ ಸೇರಿಸ್ಕೊಂಡ್ರೆ, ದಪ್ಪ ಚಂಬನ ಸೇರಿಸ್ಕೊಂಡ್ರೆ ನಿಮಗೆ ದೊಡ್ಡದಾಗಿ ಲಕ್ಷ್ಮಿ ಬರುತ್ತೆ. ನಾನು ಇಲ್ಲಿ ಪುಟ್ಟದಾಗಿ ಮಾಡ್ತಿರೋದ್ರಿಂದ ನನಗೆ ಇಷ್ಟೇ ಸಾಕು ಸೈಜು. ಟೇಪನ್ನು ಸೆಲೋ ಟೇಪ್, ದಪ್ಪ ಸೆಲೋ ಟೇಪ್ ಇದ್ದರೆ ನಾವು ಈ ರೀತಿ ಟೇಪ್ ಮಾಡಿಬಿಡ್ಬೋದು ಸುತ್ತು.
ನನಗಂತೂ ಇದನ್ನು ಕಂಪ್ಲೀಟ್ ಮಾಡೋಷ್ಟರಲ್ಲಿ ನಗುನೇ ಬಂದ್ಬಿಡ್ತು ಸೀರಿಯಸ್ಲಿ. ಸ್ವಲ್ಪ ದೊಡ್ಡ ಟೇಪ್ ಇದ್ದಿದ್ರೆ ಕರೆಕ್ಟಾಗಿರ್ತಿತ್ತು. ಮತ್ತು ಇನ್ಯಾರೆಲ್ಲ ಹೋಗಿ ತೊಗೊಂಡು ಬರೋದು, ಒಂದೇ ಸತಿ ಹಬ್ಬಕ್ಕೆ ತೊಗೊಳ್ಳೋಣ ಅನ್ನೋ ಉದ್ದೇಶದಿಂದ ಹೋಗೋಕ್ಕಾಗಲಿಲ್ಲ ನಾವು ಶಾಪಿಂಗ್ ಮಾಡೋಕ್ಕೆ. ಹಾಗಾಗಿ ಇದರಲ್ಲೇ ಹಿಂಗೋ ಹಂಗೋ ಮ್ಯಾನೇಜ್ ಮಾಡಿದ್ರೆ ಹೇಮಂತ್ ಅವ್ರ ಟಿಪ್ಸಿಂದ ಫೈನಲಿ ಅದು ಸ್ಟ್ರಾಂಗಾಗಿ ಕುತ್ಕೊಂತು.
ಈಗ ಹೇಮಂತ್ ಅವ್ರ ಟಿಪ್ಸಿಂದ ಸ್ಟ್ರಾಂಗಾಗಿ ಫಿಕ್ಸ್ ಮಾಡಿದ್ದೀನಿ ಇದನ್ನು. ದಾರ ಇಲ್ದಿರೋ ಕಾರಣ ಇಷ್ಟೆಲ್ಲ ಸರ್ಕಸ್ ಮಾಡಬೇಕಾಗಿತ್ತು, ಇಲ್ಲಿ ಇದ್ದಿದ್ದರೆ ಈಸಿಯಾಗಿ ಮಾಡ್ಬೋದಾಗಿತ್ತು. ಈಗ ನೆಕ್ಸ್ಟ್ ಬಂದ್ಬಿಟ್ಟು ಸೀರೆ. ಸೀರೆ ಹೇಳದ್ನಲ್ಲ ನಾನು, ಡಬಲ್ ಸ್ಟೆಪ್ ಆಗ್ತಿರೋದ್ರಿಂದ ನಾನಿಲ್ಲಿ ದೊಡ್ಡದನ್ನು ನಾನು ಜಾಸ್ತಿ 3/4 ಥರ ಬಿಟ್ಕೋತೀನಿ. ಇದನ್ನು ಕಾಲು ಭಾಗ ತೊಗೊಂಡಿದ್ದೀನಿ ಅಷ್ಟೇ. ಇದನ್ನು ಒಂದು ಸುತ್ತು ಬರಬೇಕಾಗತ್ತೆ ಲಕ್ಷ್ಮಿಗೆ.
ಚಿಕ್ಕದು ಬರೋದನ್ನ ಮೇಲೆ ಇಟ್ಕೊಂಡಿದ್ದೀನಿ, ದೊಡ್ಡದಾಗಿ ಬರೋದನ್ನ ಕೆಳಗಡೆ ಇಟ್ಕೊಂಡಿದ್ದೀನಿ. ಸಿಂಪಲ್ ಒಂದು ರೌಂಡ್. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ನಿಮಗೆ 2 ಸ್ಟೆಪ್ ಕಾಣಿಸುತ್ತೆ. ಇದನ್ನು ಆಮೇಲೆ ಹೇಗೆ ನಾನು ಹರಡಿಸೋದು ಅಂತಲೂ ಕೂಡ ನಾನು ಹೇಳ್ತೀನಿ ನಾನು ನಿಮಗೆ. ಈಗ ಸದ್ಯಕ್ಕೆ ಇದನ್ನು ಫಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಫಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಉದ್ದ ನೋಡ್ಕೋಬೇಕಾಗತ್ತೆ, ತೀರಾ ಚಿಕ್ಕದಾದರೂ ಕೂಡ ಚೆನ್ನಾಗಿರೋದಿಲ್ಲ. ಸಾಕು. ಇದಕ್ಕೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಈಗ ಇಲ್ಲಿ ಪಿನ್ ಮಾಡ್ಕೋಬೇಕು. ಈ ರೀತಿ ಇದನ್ನು ನಾವು ಪಿನ್ ಮಾಡ್ಕೋಬೇಕಾಗತ್ತೆ. ಇದನ್ನ ಅರೇಂಜ್ಮೆಂಟ್ ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕು. ಲೇಯರ್ಸನ್ನು ನೋಡಿಕೊಂಡು ಟೈಟಾಗಿ, ಆದಷ್ಟು ಟೈಟಾಗಿ ದೊಡ್ಡ ದೊಡ್ಡ ಪಿನ್ಸ್ ತೊಗೊಬಿಡಿ, ಓಕೆನಾ? ದೊಡ್ಡ ದೊಡ್ಡ ಪಿನ್ಸ್ ಬರುತ್ತಲ್ಲ, ಅದನ್ನು ತೊಗೊಂಡ್ರೆ ನಿಮ್ಗೆ ಈಸಿ ಪಿನ್ ಮಾಡೋಕ್ಕೆ. ದಪ್ಪ ಸೀರೆ ಇದ್ದರೆ ಈ ಥರ ಚಿಕ್ಕ ಚಿಕ್ಕ ಪಿನ್ನಲ್ಲಿ ಸ್ವಲ್ಪ ದೊಡ್ಡ ಸರ್ಕಸ್ ಮಾಡಬೇಕಾಗತ್ತೆ, ಕಷ್ಟನೂ ಕೂಡ ಆಗುತ್ತೆ. ನಿಮ್ಗೆ ಸಾಕಪ್ಪ ಸಾಕು ಅನಿಸ್ಬಿಡುತ್ತೆ. ದೊಡ್ಡ ಪಿನ್ಸ್ ತೊಗೊಳ್ಳೋದು ಒಂದು ಕುಚ್ಚು ಬೆಟರ್. ಈ ಸೆರಗಿನ ಪಾರ್ಟ್ ಇದೆಯಲ್ಲ, ಇದನ್ನು ಈ ರೀತಿ ತೊಗೋಬೇಕು. ಬ್ಯಾಕ್ ಸೈಡ್ ತೊಗೊಂಡು ಇಲ್ಲಿ ಹಿಂಗೆ ಬರುತ್ತೆ. ಒಂದು ಹಿಂಗೂ ಕೂಡ ಮಾಡ್ಕೋಬೋದು ನೀವು, ಈ ರೀತಿ ಕೂಡ ಮಾಡ್ಕೋಬೋದು. ಇಲ್ಲ ಅಂತಂದರೆ ಸೀರೆ ರೀತಿ ಬೇಕಾದರೂ ಮಾಡ್ಕೋಬೋದು. ಅದು ನಮ್ಮ ಜಸ್ಟ್ ನಾವು ಈ ರೀತಿ ಹಾಕ್ಕೊಳ್ಳೋದು ಇಷ್ಟೇ.
ಚಾಯ್ಸ್.
ಇದು ಹೀಗೆ ಇರಬೇಕು ಅಂತಂದರೆ ನೀವು ಒಂದು ಪಿನ್ನನ್ನು ಹಾಕ್ಕೋಬೇಕಾಗುತ್ತೆ. ಅದನ್ನು ಮತ್ತೆ ಹೇಳ್ತೀನಿ, ತೀರಾ ಹತ್ತಿರ ಹಾಕ್ಕೊಳ್ಳೋದು ಬೇಡ, ಸ್ವಲ್ಪ ದೂರ ಹಾಕ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಈ ಬ್ಲೌಸನ್ನು ಈ ಕಂಬಿ ಏನು ಹಾಕಿರ್ತೀರ ನೋಡಿ ನೀವು, ಏನು ಈಗ ಆಲ್ಮೋಸ್ಟ್ ಶೋಲ್ಡರ್ಸ್ ಎಲ್ಲನೂ ಸಿಗತ್ತಂತೆ. ನನಗಿನ್ನೂ ಗೊತ್ತಿಲ್ಲ, ನಾನಿನ್ನೂ ಹೋಗಿಲ್ಲ ಏನು ಶಾಪಿಂಗಾಗೆ, ಹೋದಾಗ ಗೊತ್ತಾಗತ್ತೆ. ಈ ಬ್ಲೌಸ್ ಪೀಸ್ ಏನಿರುತ್ತೆ ನೋಡಿ, ಅದನ್ನು ನಾವು ಮುಂದೆನೂ ಕೂಡ ಈ ರೀತಿ ಹಾಕ್ಕೋಬೋದು. ಫೋಲ್ಡ್ ಮಾಡ್ಕೊಳ್ಳಿ. ಇದು ಏನು ನಾವು ಸ್ಟಿಚ್ ಮಾಡಿಸಿರಲ್ವಲ್ಲ, ಒಂಥರ ಇರುತ್ತೆ. ಹಾಗಾಗಿ ಅದನ್ನು ಸ್ವಲ್ಪ ನಾವೇ ಬ್ರೈನ್ ಯೂಸ್ ಮಾಡಿ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಚಂಬನ್ನು ಮುಚ್ಕೊಂಡ್ರೆ ಬೆಟರ್. ಇವಾಗಲೇ ಈ ರೀತಿ ಮಾಡ್ಕೋಬೇಕಾಗತ್ತೆ. ಈ ಎರಡೂ ಕಡೆ ಕೈ ಕೆಳಗಡೆ ನಾನು ಬ್ಲೌಸನ್ನು ತಗೊಂಡು ಇಲ್ಲಿ ಒಂದು ಪಿನ್ ಮಾಡ್ಕೊಬಿಡ್ತಾ ಇದ್ದೀನಿ.
ಆಗ ನಮಗೆ ಸೆಕ್ಯೂರ್ಡ್ ಆಗಿರುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಈಗ ಸೆರಗು. ಸೆರಗನ್ನು ನಾನು ಹೇಳದ್ನಲ್ಲ, ನಿಮಗೆ ಬೇಕು ಅಂತಂದರೆ ಈ ರೀತಿ ಬೇಕಾ, ಈ ರೀತಿಯೇ ಮಾಡೋಣ ಬಿಡಿ, ಇದಿನ್ನೂ ಚೆನ್ನಾಗಿ ಕಾಣಿಸ್ತದೆ. ಇದನ್ನು ಇಲ್ಲಿ ಬರುತ್ತಲ್ಲ, ಈ ಪೋರ್ಷನ್ ಬಂದಾಗ ನಾವು ಈ ರೀತಿ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಹಿಂಗೆ ವಿ ಥರ ನೋಡಿ, ಇದು ಹಿಂಗಿರುತ್ತಲ್ಲ, ಹಿಂಗೆ ಎತ್ತಿದ್ರೆ ಸಾಕು, ಆಟೋಮೆಟಿಕಲಿ ಅಲ್ಲೊಂದು ವಿ ಬಂದುಬಿಡತ್ತೆ. ಆ ವಿನ ಹಾಗೇ ಫಿಕ್ಸ್ ಮಾಡ್ಕೋಬೇಕು. ಈ ಪಿನ್ನನ್ನು ತೆಗೆದು ಸ್ವಲ್ಪ ಮೇಲೆ ಹಾಕ್ಕೊಳ್ಳೋಣ. ಖಾಲಿ ಖಾಲಿ ಇರುತ್ತಲ್ಲ, ಇಲ್ಲಿ ಖಾಲಿ ಖಾಲಿ ಫೀಲಿಂಗ್ ಬರೋದಿಲ್ಲ. ಇದನ್ನು ನೀಟಾಗಿ ಹಿಂಗೆ ಹೊರಡಿಸ್ಕೊಂಡ್ರೆ ಮುಗೀತು. ಇದ್ರ ಮೇಲೆ ಕೂರಿಸಿ ಕೆಳಗಿನ ಚಂಬಿಗೆ ಎಷ್ಟು ಬಿಗಿ ಆಗುತ್ತೋ ಅಷ್ಟು ಬಿಗಿಯಾಗಿ ನಾವು ಇದನ್ನು ಕಟ್ಕೋಬೇಕು. ಈ ಪಾರ್ಟನ್ನು ಬಿಟ್ಟು ನಾವೇನು ಮಾಡಬೇಕು, ಇದನ್ನು ಕೇರ್ಫುಲ್ಲಾಗಿ ಹೀಗೆ ಸ್ಪ್ರೆಡ್ ಮಾಡ್ಕೋಬೇಕು.
ಇದು ನನ್ನ ಫೇವ್ರೆಟ್ ಸ್ಟೆಪ್ ಅಂತ ಹೇಳ್ಬೋದು. ಫುಲ್ ಡ್ರೇಪಿಂಗಲ್ಲೇ ಇದು ನನ್ನ ಫೇವ್ರೆಟ್ ಸ್ಟೆಪ್. ಏನಕ್ಕೆ ಅಂತಂದರೆ ಎಷ್ಟು ಚೆನ್ನಾಗಿ ಹರಡಿಸ್ಬೋದು ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು. ಫ್ರೆಶ್ ಹೊಸ ಸೀರೆ ಇದ್ದರೆ ಅಂತೂ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಇದು ಸ್ವಲ್ಪ ಹಂಗೆ ಹಿಂಗೆ ಆಗ್ಬಿಟ್ಟಿರೋದ್ರಿಂದ ಅದು ಸ್ವಲ್ಪ ಆ ಥರ ಕಾಣಿಸ್ತಿದೆ ಅಷ್ಟೇ. ನಾನು ಸೇಮ್ ಸ್ಟೆಪ್ಸನ್ನು ನೀವು ಫಾಲೋ ಮಾಡಿ ಹೊಸ ಸೀರೆಯಲ್ಲಿ ನೀವು ಡ್ರೇಪ್ ಮಾಡಿ ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಬರುತ್ತೆ. ಫಸ್ಟ್ ಟೈಮ್ ನಾನು ಡ್ರೇಪ್ ಮಾಡಿದಾಗ ಹಾಗೇ ಬಂದಿದ್ದು. ನಾನು ಇಲ್ಲಿ ಫೋಟೋ ಬೇಕಾದರೆ ನಿಮಗೆ ಡಿಸ್ಪ್ಲೇ ಮಾಡ್ತೀನಿ, ನೀವು ನೋಡಿ. ಇನ್ನೇನು ಕೊನೆ ಹಂತಕ್ಕೆ ಬಂದ್ವಿ, ಒಡವೆ ಎಲ್ಲ ಹಾಕೋಕ್ಕೆ ಶುರು ಮಾಡಿದೆ ನಾನು. ಅದಾದಮೇಲೆ ನಾನಿಲ್ಲಿ ನನಗೆ ಸ್ಯಾಟಿಸ್ಫೈ ಆಗಲಿಲ್ಲ. ಏನು ಅಂತಂದರೆ ಶೋಲ್ಡರ್ ಒಂದೇ ನಂಗೆ ಸ್ಯಾಟಿಸ್ಫೈ ಆಗಲಿಲ್ಲ. ಪುಟ್ಟ ಶೋಲ್ಡರ್ ಇದೆ, ತುಂಬಾ ಮುದ್ದಾಗಿ ಕಾಣಿಸುತ್ತೆ ಲಕ್ಷ್ಮಿ, ತುಂಬ ಚೆನ್ನಾಗಿರತ್ತೆ. ನೀವು ತುಂಬ ದಿನದಿಂದ ಕೇಳ್ತಿದ್ರಿ, ಬಟ್ ಆದರೆ ಸ್ವಲ್ಪ ಡಿಲೇ ಆಯಿತು. ನನ್ನ ಮಗುನ ನೋಡಿಕೊಂಡು ಕೆಲಸ ಮಾಡಿಕೊಂಡು ಮಾಡೋಷ್ಟರಲ್ಲಿ ಸ್ವಲ್ಪ ಲೇಟ್ ಆಯಿತು.
ನೋಡಿ, ಬೆವರು ಸುರಿಸಿ ನಿಮಗೋಸ್ಕರ ವೀಡಿಯೋ ಮಾಡಿದ್ದೀನಿ ನಾನು. ಆ್ಯಂಡ್ ಸಕ್ಕದಾಗಿ ಕಾಣಿಸ್ತಿದೆ. ನನಗಂತೂ ಹೋದ ವರ್ಷ ದೇವರನ್ನು ಹೆಂಗಿತ್ತೋ ಹಾಗೆ ಕಾಣಿಸ್ತಿದೆ, ಯಾಕಂದರೆ ಅದೇ ಸೀರೆ ಉಡ್ಸಿದ್ದೀವಲ್ಲ. ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಏನಿಲ್ಲ ಅಂದರೆ ಈ ಶೋಲ್ಡರ್ಸು ಸ್ವಲ್ಪ ಕಂಬಿ ಉದ್ದ ಆಯಿತು. ಅದು ಬಿಟ್ಟರೆ ಇನ್ನೆಲ್ಲನೂ ಪರ್ಫೆಕ್ಟಾಗಿ ನಾನು ಹೇಗೆ ಮಾಡಿದ್ನೋ ಅದನ್ನು ತೋರಿಸಿದ್ದೀನಿ ನಾನು. ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆ, ನನಗಂತೂ ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆ. ನಿಮ್ಗೆ ಹೇಗೆ ಅನ್ನಿಸ್ತಿದೆ ಅಂತ ಹೇಳ್ಬಿಟ್ಟು ನನಗೆ ಕಾಮೆಂಟಲ್ಲಿ ಹೇಳಿ, ಓಕೆನಾ?
ಇಷ್ಟೇ ಸಿಂಪಲ್ ಸ್ಟೆಪ್ಸು ನಾನು ಫಾಲೋ ಮಾಡೋದನ್ನು ನಾನು ಇವತ್ತು ಹೇಳಿದ್ದೀನಿ ಈ ವಿಡಿಯೋದಲ್ಲಿ. ಖಂಡಿತ ಈ ವಿಡಿಯೋ ನಿಮಗೆ ಹೆಲ್ಪ್ ಆಗುತ್ತೆ ಅನ್ಕೋತೀನಿ ಆ್ಯಂಡ್ ಇಷ್ಟ ಕೂಡ ಆಗುತ್ತೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ ಆ್ಯಂಡ್ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. ತುಂಬಾ ಸಿಂಪಲ್ ಸ್ಟೆಪ್ಸ್ ಆಗಿ ನಾನು ಹೇಗೆ ಫಾಲೋ ಮಾಡ್ತೀನೋ ಅದನ್ನು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಏನಾದರೂ ಮಿಸ್ಟೇಕ್ ಇದ್ದರೆ ಪ್ಲೀಸ್ ಟು ನನ್ನ ಕ್ಷಮಿಸ್ಬಿಡಿ ಅಂತ ಕೇಳ್ಕೊತಾ ಈ ವಿಡಿಯೋನ ಎಂಜಾಯ್ ಮಾಡಿ.